ಅದೇನೋ ಒಂಥರ ಅದು ನೋಡಿದ್ರೆ ದೇವ್ರು ನೋಡ್ದಂಗೆ ನಮಗೆ.
ಇವನ್ ಕಿಚ್ಚ ಸುದೀಪ್ ಫ್ಯಾನು, ನಾವು ದರ್ಶನ್ ಫ್ಯಾನು, ಎಲ್ಲ ಕುಚಿಕುಗಳೇ ಎಲ್ಲ.
ಬೇಗ ಬಗೆಹರಿಸಿದ್ರೆ ತುಂಬಾ ಒಳ್ಳೇದು ಸರ್.
ಅದೇ ಕಂಠೀರವದಲ್ಲಿ ಇರ್ಬೇಕಾಯ್ತು, ಇಲ್ಲಾಂದ್ರೆ ಅವರಿಬ್ರು ಜೊತೆಲಿ ಇರ್ಬೇಕಾಯ್ತು.
ಇಲ್ಲ,
ಅದೊಂಥರ ಬೇಜಾರು.
ಅಂಬರೀಶ್ ಅವ್ರ ಜೊತೆಲಿ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. vishnuvardhan ಸಮಾಧಿನೇ ಕಂಠೀರವದಲ್ಲಿ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ಎಲ್ಲ ಒಂದೇ ಹತ್ರ ಇರ್ತಿತ್ತು.
ಇನ್ನು ಇನ್ನೂ ಚೆನ್ನಾಗಿರ್ತದೆ.
ತಗೊಂಡೋಗಿ ಎಲ್ಲೋ ಎಲ್ಲೋ ಇರೋ mysuru ಗೆ ಹೋಗಿ ನಾವು ನೋಡೋಕ್ಕಾಗಲ್ಲ, ಎಲ್ಲರೂ ಹೋಗ್ಬಿಟ್ಟು ಬೆಂಗಳೂರಿಂದ ಹೋಗಿ.
ಅದೇನು ಸರ್ ಒಂದು ಕಳ್ಕೊಂಡಂಗಲ್ಲ, ಇಲ್ಲಿ ಬಂದ್ಬಿಟ್ರೆ ಒಂಥರ ಫ್ರೀ ಆಗುತ್ತೆ ಎಲ್ಲ ನಮಗೆ.
ಹಳಬ್ರು ದೊಡ್ಡ ಆಕ್ಟ್ರಲ್ವಾ ಅವರು, ಬೇರೆ ಏನಲ್ಲ ಅವರು.
ಹಂಗನ್ಸೋದು ತೆಗಿಬೇಕು ಅಂತೇನಿಲ್ಲ, ಮಾಡಿದ ಜಾಗದಲ್ಲಿ ಇದ್ರೆ ಒಳ್ಳೇದು. ಅವ್ರ ಸಮಾಧಿ ಇದು ಮಾಡ್ತಾ ಇಂದಾನು ಹೋಗ್ತಾ ಹೋಗ್ತಾ ಬರ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ, ಅವಾಗ ಅವಾಗ ಹೋಗ್ತಾ ಬರ್ತಾ ಇರ್ತೀವಿ.
ಹಾ ಹಾ ರೆಗ್ಯುಲರ್ ಬರ್ತಾ ಇರ್ತೀರಲ್ಲ ಯಾವಾಗ್ಲೂ? ಓಕೆ.
ಇದು ಡಿಸೆಂಬರ್ ಇದ್ರು ಟ ಪುಣ್ಯ ಸ್ಮರಣೆ ಟೈಮಲ್ಲ, ಸೊ ಹಂಗಾಗಿ ಹೋಗ್ತಾ ಇದ್ದೋ, ನೋಡ್ಕೊಂಡು ಹೋಗ್ತಾ ಇದ್ವಿ.
ಹ್ಮ್ ಹ್ಮ್
ಹಂಗನ್ಸೋದು ತೆಗಿಬೇಕು ಅಂತೇನಿಲ್ಲ, ಮಾಡಿದ ಜಾಗದಲ್ಲಿ ಇದ್ರೆ ಒಳ್ಳೇದು. ಬಟ್ ಅವ್ರ ಮನೆಯವರ ಅಭಿಪ್ರಾಯ ಮೀರಕ್ಕಾಗಲ್ಲ, ಅದು ಹೆಂಗಿರುತ್ತೆ ಅವ್ರದ್ದು ಇದು. ಅಭಿಮಾನಿಗಳು ಅಂದಿದ್ದು ಅವ್ರ ಮನ್ಸಲ್ಲಿ ಇರುತ್ತೆ, ಬಟ್ ಅವ್ರ ಮನೆಯವ್ರಿಗೂ ಗೌರವ ಕೊಡ್ಬೇಕಲ್ವಾ. ಸೊ ಹಂಗಾಗಿ ಇದ್ದಿದ್ದ ಜಾಗದಲ್ಲಿ ಇದ್ರೆ ಒಳ್ಳೇದು.
ಅಭಿಮಾನಿಗಳ ಪ್ರಕಾರ ನಮ್ಗೆ ಅಂಬರೀಷ್ ಸಮಾಧಿಲಿ ಇದ್ದಿದ್ರೆ ಸರ್ ಸಮಾಧಿ ಇನ್ನೂ ಚೆನ್ನಾಗಿರ್ತಿತ್ತು. ಇಲ್ಲ ಅಂತಂದ್ರೆ ಕುಚಿಕುಗಳು ಇಲ್ಲ, ಆ, vishnuvardhan ಸಮಾಧಿನೇ ಕಂಠೀರವದಲ್ಲಿ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ಎಲ್ಲ ಒಂದೇ ಹತ್ರ ಇರ್ತಿತ್ತು.
ಸ್ನೇಹಿತರು ಸಮಾಧಿ ಜೊತೆಲಿ ಇದ್ದಿದ್ರೆ ಇನ್ನೂ ಕುಚಿಕುಗಳು ಒಳ್ಳೇದಾಗ್ತಿತ್ತು ಅಂತ. ಇನ್ನು ಇನ್ನೂ ಚೆನ್ನಾಗಿರ್ತಿತ್ತು.
ಹ್ಮ್
ಇವ್ರೊಬ್ರದ್ದು ಸಿಂಗಲ್ ಆಗಿರೋದ್ರಿಂದ ಸ್ವಲ್ಪ
ಸಿಂಗಲ್ ಆಗಿರೋದು ಬೇಜಾರೇ ಸ್ವಲ್ಪ. ಅದೇ ಕಂಠೀರವದಲ್ಲಿ ಇರ್ಬೇಕಾಯ್ತು, ಇಲ್ಲಾಂದ್ರೆ ಅವರಿಬ್ರು ಜೊತೆಲಿ ಇರ್ಬೇಕಾಯ್ತು.
ಇಲ್ಲ,
ಅದೊಂಥರ ಬೇಜಾರು.
ಅಂಬರೀಷ್ ಅವ್ರ ಜೊತೆಲಿ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು.
ಹ್ಮ್ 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 ನೀವು ಹ್ಮ್
ಕುಚಿಕುಗಳು ಜೊತೆಲಿದ್ದಂಗೆ ಥರ ಇನ್ನೂ ಫೇಮಸ್ ಮಾಡ್ಬೋದಿತ್ತು, ಅದರ ಇನ್ನೂ ಇಂಪ್ರೂವ್ ಆಗಿ ಚೆನ್ನಾಗಿದೆ ಆಗ್ತಿತ್ತು.
ಹ್ಮ್ ಹ್ಮ್
ಸುದೀಪ್ ಅವರು ಸುದೀಪ್ ಸರೇ ಮುಂದೆ ಬಂದ್ರೆ ಒಳ್ಳೇದು ಇದಕ್ಕೆಲ್ಲ.
ಸುದೀಪ್ ಸರ್ ಪ ಇದ್ರ ಒಳ್ಳೇದು.
ಅವ್ರು ನಿಂತ್ಕೊಂಡು ಮಾಡಿದ್ರೇನೆ ಬೆಟ್ರು.
ಅವರು ಅವಾಗಿಂದ ಸುದೀಪ್ ಸರ್ ಅವಾಗಿಂದ ಬಾಸ್ ಫ್ಯಾನು ಮತ್ತು ಮಗನ್ ಥರ ಇದ್ದಾರೆ.
ಮಗನ್ ತರ ಇದಾರೆ.
ನಾವು ಕಿಚ್ಚ ಸುದೀಪ್ ಫ್ಯಾನೇ. ಸೊ ಹಂಗಾಗಿ ಬಾಸು ಇದು ಮಾಡ್ತಿರೋದು ಚೆನ್ನಾಗಿದೆ.
ಅದೇನೆ ಸುದೀಪ್ ಸರ್ ಸ್ವಲ್ಪ ಕೈ ಜೋಡಿಸಿ ಏನಾರ ಮಾಡಿದ್ರೆ ಮುಂದೆ ಸಮಾಧಿ ಏನಾರ ಮಾಡ್ಬೋದು. ನಾವು ಇವನ್ ನಾವು ಇವನ್ ಕಿಚ್ಚ ಸುದೀಪ್ ಫ್ಯಾನು, ನಾವು ದರ್ಶನ್ ಫ್ಯಾನು, ಎಲ್ಲ ಕುಚಿಕುಗಳೇ ಎಲ್ಲ. ಹಂಗಾಗಿ ಸೊ ಸ್ವಲ್ಪ ಬಾಸ್ ಕೈ ಜೋಡಿಸಿದ್ರೆ ಎಲ್ಲ ನಡೀತವೆ. ಮಾಮೂಲಿ ಸಾಹಸ ಸಿಂಹ ಎಲ್ಲ ಅವೆಲ್ಲ ಎಲ್ಲ ಇನ್ಸ್ಪಿರೇಷನ್ ಫಿಲಮ್ಗಳೇ, ಫ್ಲಾಪ್ ಅಂತ ಯಾವೂ ಇಲ್ಲ ಬಿಡಿ.
ಬಾಸ್ ಎಲ್ಲ ಫಿಲಮು ಚೆನ್ನಾಗಿವೆ, ಯಾವುದು ಚೆನ್ನಾಗಿಲ್ಲ ಅಂತ ಯಾವುದು ಅಂತ ಹೇಳಂಗಿಲ್ಲ.
ಅವ್ರದ್ದು ಎಲ್ಲ ಇನ್ಸ್ಪಿರೇಷನ್ ಆಗಿ ತಗೋಬೇಕೆ ಹೊರತು ಅವೆಲ್ಲ ಇನ್ನೇನಿಲ್ಲ, ಫ್ಲಾಪ್
ಅವ್ರ ಆ್ಯಕ್ಟಿಂಗೇ ಫುಲ್ ಫೀದಾ, ಅವ್ರ ಆ್ಯಕ್ಟಿಂಗೇ ಚೆನ್ನಾಗೈತೆ. ಇನ್ನು ಫಿಲಮ್ ಯಾವುದು
ಹ್ಮ್ ಯಾವ್ದಾರ ಒಂದು ಫೇವ್ರೇಟ್ ಹೇಳಿ ನಿಮ್ಗೆ ಯಾವ್ದು?
ಅನ್ನೋದು ಅವೆಲ್ಲ. ಅದೇ ಸಿಂಹಾದ್ರಿ ಸಿಂಹ, ಯಜಮಾನ ಎಲ್ಲ ಕೋಟಿಗೊಬ್ಬ ಮಸ್ತ್ ಫಿಲಮ್ಗಳವೆಲ್ಲ.
ಸಿಂಹಾದ್ರಿ ಸಿಂಹನೇ ಫೇವ್ರೇಟ್ ಸರ್. ಕೋಟಿಗೊಬ್ಬ, ಸಿಂಹಾದ್ರಿ ಸಿಂಹ.
ಸರ್ ಇಲ್ಲೇ ಇದ್ರೆ ಒಳ್ಳೇದು ನಮಗೂ. ಹೋಗ ಈ ಬೆಂಗಳೂರಿಂದ ಬರೋರಿಗೆ ಹೋಗೋರ್ಗೆ ಹತ್ರ ಆಗುತ್ತೆ ನೋಡೋಕ್ಕೆ. ಇವಾಗ ದೂರ ಹಾಕ್ಬಿಟ್ರೆ ನಾವು ಹೆಂಗೆ ಹೋಗೋದು?
ಹ್ಮ್ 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 ಈಗ ಅದು
ಇದರಿಂದ ಇಲ್ಲೇ ಇದ್ರೆ ಒಳ್ಳೇದು. ಬೇಗ ಬಗೆಹರಿಸಿದ್ರೆ ತುಂಬಾ ಒಳ್ಳೇದು ಸರ್. ಆಟೋದವರು ಎಲ್ಲರೂ ಬೆಂಬಲ ಕೊಡ್ತಾರೆ. ಅದು ಸಾಕಷ್ಟು ಇಲ್ಲೇ ಇದ್ರೆ ನಮ್ಗೆ ಇನ್ನೂ ಒಳ್ಳೇದಲ್ವಾ, ಖುಷಿ ಇದೆ. ನಾವು ಇದೇ ಫಸ್ಟ್ ಬಂದಿರೋದು, ನನಗೂ ಗೊತ್ತಿರ್ಲಿಲ್ಲ, ಕೇಳ್ಕೊಂಡು ಕೇಳ್ಕೊಂಡ್ ಬಂದಿರೋದು. ಸಿಂಹಾದ್ರಿ ಸಿಂಹ ಎಲ್ಲ ಸಿಂಹ ನೋಡಿದ್ದೀನಿ, ಚೆನ್ನಾಗಿದೆ ಫಿಲಮ್ಗಳು.
ಹ್ಮ್
ಅದು ಡೈರೆಕ್ಟಾಗಿ ನೋಡಿಲ್ಲ, ಸಮಾಧಿ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಒಂದು ಸ್ವಲ್ಪ ದುಃಖ ಆಗುತ್ತೆ, ಆದರೂ ಇದಾರಲ್ಲೇ ಅಂದ್ಬಿಟ್ಟು ನೋಡ್ಕೊಂಡು ಹೋಗಕ್ ಬಂದೆ.
ಚೆನ್ನಾಗಿದೆ, ಜಾಗ ಕೊಡ್ಬೇಕಲ್ವಾ ಅವ್ರಿಗೂ. ಹಳಬ್ರು ದೊಡ್ಡ ಆಕ್ಟ್ರಲ್ವಾ ಅವರು, ಬೇರೆ ಏನಲ್ಲ ಅವರು.
ಸೀನಿಯರ್ ಆ್ಯಕ್ಟ್ರು ಎಲ್ಲರಿಗೂ ಏನೋ ಚಿಕ್ಕ ಚಿಕ್ಕ ಆಕ್ಟ್ರುಗಳೆಲ್ಲ ಏನೇನೋ ಮಾಡ್ತಾವ್ರೆ, ಇವ್ರು ದೊಡ್ಡ ಆಕ್ಟ್ರುಗಳನ್ನ ಕೊಡ್ಬೇಕಲ್ವಾ? ಬೇರೆಯವ್ರಿಗೆ ಯಾರು ಕೊಡ್ಬೇಕಾಗ್ತದೆ?
ಹ್ಮ್
ಎಲ್ಲರಿಗೂ ಎಲ್ಲ ಜಾಗ ಮಾಡವ್ರೆ, ಅವರು ಸುಟ್ಟಿ ಜಾಗ ಕೊಡಲ್ಲ ಅಂದ್ರೆ ಹೆಂಗೆ? ಮೈಸೂರಲ್ಲಿ ಏನಂಗೆ ಸಾರ್ ಮಾಡೋಕ್ಕಾಗ್ತದೆ? ಹುಟ್ಟಿ ಇಲ್ಲಿ ಸುಟ್ಟಿ ಜಾಗದಲ್ಲಿ ಮಾಡ್ಬೇಕಲ್ವಾ ಸರ್? ಪಾಪ ಅವ್ರನ್ನೆಲ್ಲಿ ಇದು ಮಾಡಿದ್ರು ಅವ್ರನ್ನ ಇದು ಮಾಡ್ಬೇಕಲ್ವಾ? ಬೇರೆ ಜಾಗದಲ್ಲಿ ಎಲ್ಲಿ ಮಾಡೋಕ್ಕಾಗುತ್ತೆ ಪಾಪ?
ಈ ಮೈಸೂರಲ್ಲಿ ಮಾಡಿದ್ ನಿಮ್ಗೆ ಹೆಂಗ ಅನಿಸ್ತು?
ಪರವಾಗಿಲ್ಲ, ಅಲ್ಲಿ mysuru ಹುಟ್ಟಿದ ಜಾಗ ಅವ್ರದ್ದು, ಅವ್ರದ್ದು ಹುಟ್ಟಿದ ಜಾಗ ಯಾವ್ದು. ಆದರೆ ಇಲ್ಲಿ ಎತ್ಕೊಂಬಂದು ಸುಟ್ಟಿದ ಜಾಗ ಅಲ್ವಾ ಇದು? ಇದು ಮಾಡಲೇಬೇಕು. ಇದು ಮಾಡಲಿಲ್ಲ ಅಂದ್ರೆ ಹೇಗೆ? ಯಾವ ಥರ ಬೇಸರ ಅಂದರೆ ತುಂಬ ಬೇಸರನೇ ಇದೆ. ತಗೊಂಡೋಗಿ ಎಲ್ಲೋ ಎಲ್ಲೋ ಇರೋ ಮೈಸೂರಿಗೆ ಹೋಗಿ ನಾವು ನೋಡೋಕ್ಕಾಗಲ್ಲ, ಎಲ್ಲರೂ ಹೋಗ್ಬಿಟ್ಟು ಬೆಂಗಳೂರಿಂದ ಹೋಗಿ ಕೆಲವರು ಹೋಯ್ತಾರೆ, ಕೆಲವರು ಹೋಗಲ್ಲ. ಪಾಪ ಇಲ್ಲಿ ಸತ್ತಿದ ಜಾಗ ಎತ್ಕೊಂಬಂದು ಇಲ್ಲಿ ಹಾಕಿ ಇದು ಮಾಡಿದ್ರಲ್ಲ, ಇಲ್ಲೆಲ್ಲ ಇದು ಮಾಡ್ಬೇಕಲ್ವಾ? ಏನು ಬೆಳವಣಿಗೆ ಇಲ್ಲ ಪಾಪ. ಆ ಯಪ್ಪನ ಆ ಯಪ್ಪನ ಹೆಸರು ಹಾಳು ಮಾಡ್ತಾವ್ರೆ. ಆ ಯಪ್ಪ ಏನು ಕಮ್ಮಿನ ಅಥವಾ ಆಕ್ಟ್ರಲ್ಲ ಅವರು, ದೊಡ್ಡ ಆಕ್ಟ್ರು. ಅವ್ರಿಗೆ ಸ್ವಲ್ಪ ಮರ್ಯಾದೆ ಕೊಡಬೇಕು ಆಗುತ್ತೆ. ಈಗ ರಾ ಫಸ್ಟು ರಾಜಕೀಯದವ್ರು ಕೊಡಬೇಕು. ಎರಡು ಎಕರೆ ಕೊಟ್ರಲ್ಲ ಅವರು, ಅವ್ರು ಕೊಡಬೇಕು. ಅವ್ರು ಕೊಟ್ಬಿಟ್ರೆ ಚೆನ್ನಾಗಿ ಆಗ್ಬಿಡುತ್ತೆ. ರಾಜಕೀಯದವ್ರಿಗೆ ಏನು ಹೇಳ್ತಾರೆ, ಒಂದು ಸ ಅವಾಗ ಬಿ ಜೆ ಪಿ ಇತ್ತು ಇತ್ತು ಸೀಟು, ಇವಾಗ ಬ ಇದು ಇದು ಇತ್ತು, ಅಧಿಕಾರ ಇತ್ತು. ಇವಾಗ ಕಾಂಗ್ರೆಸ್ ಇತ್ತು, ಕಾಂಗ್ರೆಸ್ ಅವ್ರು ಮಾಡ್ಬೋದು. ಕಾಂಗ್ರೆಸ್ ಅವ್ರು ಸಿದ್ದರಾಮಯ್ಯವ್ರ ಮನ್ಸು ಸಿಕ್ಕಿದ್ರೆ ಆಗ್ಬಿಡುತ್ತೆ ಸೀರಿಯಸ್ ಆಗಿ.
ಆಗತ್ತಾ?
ಏನು ಸರ್?
ಒಬ್ಬ ಅಭಿಮಾನಿಯಾಗಿ ವಿಷ್ಣು ಸರ್.
ಸರ್ ಇಲ್ಲೇ ಆಗ್ಬೇಕು ಸರ್, ಬೆಂಗಳೂರಲ್ಲೇ ಆಗಬೇಕು. ಸುಮ್ಮನೆ ಮೈಸೂರಲ್ಲ ಆಗಲ್ಲ. ಸುಮ್ಮನೆ ತಗೊಂಡೋಗಿ ಬೂದಿ ತಗೊಂಡೋಗಿ ಅಲ್ಲಿ ಉಕ್ಕಿ ಅಲ್ಲಿ ಪೂಜೆ ಮಾಡಿ ಅಲ್ಲಿ ಇದು ಮಾಡ್ತೀನಿ ಅಂದ್ರೆ ಆಗಲ್ಲ. ಇದು ಇಲ್ಲಿ ಎತ್ಕೊಂಬಂದು ಅಂತ್ಯಕ್ರಿಯೆ ಎಲ್ಲಿ ಮಾಡವ್ರ?
ಸರ್ ಇಲ್ಲಿ ಕೆಲಸ ಮಾಡಕ್ ಬಂದಿದ್ವಿ ಸರ್. ನಮ್ಮ ಬಾಸ್ ಅವರು ಅವ್ರು ಇಲ್ಲೇ ಇದ್ರೆ ಚೆನ್ನಾಗಿ ಕಾಣುತ್ತೆ ಅವ್ರಿಗೆ. mysuru ಅಂತ ಜಾಸ್ತಿ ಆ ಕಡೆ ಯಾರು ಲಾಂಗ್ ಅಂತ ಯಾರು ದೂರ ಹೋಗಲ್ಲ ಜಾಸ್ತಿ ಅವರು. ಇಲ್ಲಿದ್ರೆ ಹತ್ರ ಅಂತ ಇಲ್ಲ, ಇಲ್ಲೇ ಮುಂಚೆ ಇಲ್ಲೇ ಆಗುತ್ತಲ್ಲ ಅದು. ಇಲ್ಲ ಸರ್, ಇಲ್ಲೇ ಚೆನ್ನಾಗಿದ್ರೆ ಇಲ್ಲೇ ಇರುತ್ತೆ ಅಂತ ನಮ್ಮದು ಚೆನ್ನಾಗಿರುತ್ತೆ ಸರ್. ಮತ್ತೆ ಸರ್ mysuru ಸರ್ ಲಾಂಗ್ ಅಲ್ಲ, ಯಾರು ಜಾಸ್ತಿ ಹೋಗಲ್ಲ ಅಲ್ಲಿಗೆ. ಇಲ್ಲಿದ್ರೆ ಯಾರು ಬಂದು ಬಂದು ನೋಡ್ಕೊಂಡು ಸ್ವಲ್ಪ ಇಂಪ್ರೂವ್ ಸರ್ ಚೆನ್ನಾಗಾಗುತ್ತೆ ಅದಕ್ಕೆ. ಇಲ್ಲಿ ಸರ್ ತುಂಬ ಇಷ್ಟ ಸರ್, ನಾನು ಚಿಕ್ಕ ವಯಸ್ಸು ನಾನು ಇಷ್ಟ ಸರ್ ನನಗೆ ಅವರು ದಾದಾ ಅಂದ್ರೆ.
ಸಿನಿಮಾ ತುಂಬಾ ಇಷ್ಟ ಆಗುತ್ತೆ.
ಹ್ಞೂ ಎಲ್ಲ ಸರ್, ಎಲ್ಲ ಫಿಲ್ಮ್ ಇಷ್ಟ ನಮ್ಗೆ, ಒಂದು ಫಿಲ್ಮ್ ಅಂತೆಲ್ಲ. ಅವರು ಎಷ್ಟು ಫಿಲ್ಮ್ ಅಷ್ಟು ತುಂಬ ಇಷ್ಟ ಸರ್ ನಮ್ಗೆ. ಅಲ್ಲಿ ಬಂದ್ರೆ ಸರ್ ಏನು ಸರ್, ಒಂಥರ ಫ್ರೀ ಆಗುತ್ತೆ ಸರ್ ನಮಗೆ. ಅದೇನು ಸರ್ ಒಂದು ಕಳ್ಕೊಂಡಂಗಲ್ಲ, ಇಲ್ಲಿ ಬಂದ್ಬಿಟ್ರೆ ಒಂಥರ ಫ್ರೀ ಆಗುತ್ತೆ ಎಲ್ಲ ನಮಗೆ. ಅದೇನೋ ಒಂಥರ ಅವ್ರು ನೋಡಿದ್ರೆ ದೇವ್ರು ನೋಡ್ದಂಗೆ ನಮಗೆ.